ಮನೆಗೆ ದೃಷ್ಟಿ ತಾಗಬಾರದು. ಅಥವಾ ಅನ್ಯತಃ ಯಾರೋ ಬಂದರು, ಅಬ್ಬಾ ಏನು ಸೂಪರಾಗಿ ಮನೆ ಕಟ್ಟಿದ್ದಾನಪ್ಪ, ಇದೆಲ್ಲ ಸಾಮಾನ್ಯವಾಗಿ ದೃಷ್ಟಿದೋಷವಾಗಿ ಪರಿಣಾಮ ಬೀಳ್ತದೆ. ನಾನಿಲ್ಲಿ ತೋರಿಸ್ತಕ್ಕಂಥ ವಿಚಾರ ನೋಡಿ, ಇದನ್ನು karungali mala ಒಂದು 8 mm ಅಂತ ನಾವು ನೋಡಿದ್ವಿ, ಒಂದು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥದ್ದು. ಇದನ್ನು ವಿಯರ್ ಮಾಡೋದಕ್ಕಿಂತ ಮನೆಯ ಬಾಗಿಲಿಗೆ ಆ ಕಡೆ ಒಂದು ಈ ಕಡೆ ಒಂದು ನೇತಾಕಿ, ಎರಡೂ ನೇತಾಕಿದಾಗ ಏನಾಗುತ್ತೆ ಅಂದರೆ ಇದು it absorbs the evil eye ಅಂತ ಕರೆದು, ಅಂದರೆ ನಿಮಗೆ ಕೆಟ್ಟದ್ದನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿರ್ತದೆ. ಮೇಲಾಗಿ ಈ karungali mala ಅಂತಕ್ಕಂಥದ್ದು karungali ಮರದ ಅಂದರೆ ನ್ಯಾಚುರಲಾಗಿ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಈ ಮಾಲದ ಬೀಡ್ಸ್ ಏನು ಮಾಡುತ್ತೆ ಅಂದರೆ ನಿಮಗೆ ಆ ನೆಗೆಟಿವ್ಸ್ ಎನರ್ಜಿನ ಅಬ್ಸರ್ವ್ ಮಾಡ್ತಕ್ಕಂಥದ್ದು ಇರುತ್ತೆ. ಅಟ್ಲೀಸ್ಟ್ ನೀವು ಮಾಡ್ತಕ್ಕಂಥ ಕೆಲಸ ಪೌರ್ಣಮಿಯಲ್ಲಿ ನೀರಿನಲ್ಲಿ ಹಾಕಿದನ್ನು ನೀರಿನಲ್ಲಿ ಹಾಕಿ ಆ ನೆಗೆಟಿವ್ಸ್ ಎನರ್ಜಿ ಅಂದರೆ ಆ ನೀರನ್ನು ಯಾವುದಾದ್ರೂ ಮೋರಿಗೆ ಚೆಲ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಟ್ಲೀಸ್ಟ್ ತಿಂಗಳಿಗೆ ಒಮ್ಮೆ. ಹಾಗೆ ಜೊತೆಗೆ ಬ್ರಾಸ್ಲೈಟ್ ಕೂಡ ಸಿಗ್ತದೆ. ಆ ಬ್ರಾಸ್ಲೈಟನ್ನು ವಿಯರ್ ಮಾಡೋದ್ರಿಂದ ಕೂಡ ಸಹಿತವಾಗಿ ನಿಮಗೆ ನಜರೈ ಅಂದರೆ ನಿಮಗೆ ಕೆಟ್ಟ ದೃಷ್ಟಿ ತಾಗ್ದಲೇ ಇರ್ತಕ್ಕಂಥದ್ದು. ನೀವು ಕೂಡ ಪೌರ್ಣಮಿಯೊಂದು ಚಂದ್ರನ ಬೆಳಕಲ್ಲಿಟ್ಟು ನೀರಲ್ಲಿ ಹಾಕಿ ಆ ನೀರನ್ನು ಚೆಲ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕೆಂದರೆ ಅದನ್ನು ಅಬ್ಸರ್ವೇಷನ್ಸ್ನ ನೀರಿನ ಮುಖಾಂತರ ಎಳೆದು ತದನಂತರ ಆ ಬೇರೆ ಕಡೆ ಆಗ್ತಕ್ಕಂಥ ಸನ್ನಿವೇಶಗಳು ಮಾಡಬೇಕು. ಇವೆಲ್ಲ ನಿಮಗೆ ಒಂದು ರೀತಿಯಾಗಿ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರೊಟೆಕ್ಷನ್. ನಾವು ವಿಶೇಷವಾಗಿ ಇದಕ್ಕೆ ಆ ಶಕ್ತಿಯನ್ನು ತುಂಬಿ ಶುದ್ಧೀಕರಣವನ್ನು ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡ್ತಕ್ಕಂಥ ಕೆಲಸ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮಗೆ ಬೇಕಾದಲ್ಲಿ ಖಂಡಿತವಾಗಿ ನಾವು ತಲುಪಿಸ್ತೀವಿ. ಸರಳವಾಗಿರ್ತಕ್ಕಂಥ ಚೆನ್ನಾಗಿರ್ತಕ್ಕಂಥ ಒರಿಜಿನಲ್ ಕ್ವಾಲಿಟಿ ಮಾಲವನ್ನು ನಾವು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.